ನಮಸ್ಕಾರ ಸ್ನೇಹಿತರೆ, ಜ್ಯೋತಿರ್ಭವಿಷ್ಯ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಡಿಸೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಬನ್ನಿ, ಆಗಿದ್ದರೆ ಕನ್ಯಾ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಯಾವ ತರಹ ಭವಿಷ್ಯ ಇದೆ ಅಂತ ನೋಡೋಣ. ವೀಕ್ಷಕರೇ, ಕನ್ಯಾ ರಾಶಿಯವರಿಗೆ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ಅಂದರೆ ವರ್ಷದ ಕೊನೆಯ ತಿಂಗಳು. ಈ ಡಿಸೆಂಬರ್ನಲ್ಲಿ ನಿಮಗೆ ಯಾವೆಲ್ಲ ಫಲ ಸಿಗ್ತಾ ಇದೆ, ಏನೆಲ್ಲ ಪ್ರಯೋಜನಗಳಿವೆ, ಯಾವುದರಿಂದ ಯಾವ ಲಾಭಗಳಿವೆ, ಏನೆಲ್ಲ ಎಚ್ಚರಿಕೆಗಳಿಂದ ಇರಬೇಕು, ಯಾವ ಎಚ್ಚರಿಕೆಗಳನ್ನು ನೀವು ಸೂಕ್ಷ್ಮವಾಗಿ ಪಾಲಿಸಬೇಕು, ಯಾವ ಸೂಕ್ಷ್ಮತೆಯಿಂದ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ, ಇನ್ನಷ್ಟು ಬಹಳಷ್ಟು ವಿಷಯಗಳನ್ನು ಮುಂದೆ ನಾವು ನೋಡ್ತಾ ಹೋಗೋಣ. ಹಾಗೆಯೇ ಈ ವಿಡಿಯೋ ಕೊನೆ ಭಾಗದಲ್ಲಿ ನೀವು ಬಹಳ ಸರಳವಾದ ಮತ್ತು ಸುಲಭ ಅದ್ಭುತವಾದ ಪರಿಹಾರಗಳನ್ನು ತಿಳ್ಕೊತಾ ಹೋಗಬಹುದು. ಕನ್ಯಾ ರಾಶಿಯವರ ಜನ್ಮ ನಕ್ಷತ್ರಗಳು ಯಾವುವು ಅಂತಂದರೆ ಉತ್ತರ ನಕ್ಷತ್ರದ ಎರಡು, ಮೂರು ಮತ್ತು ನಾಲ್ಕನೇ ಚರಣ ಹಸ್ತ ನಕ್ಷತ್ರದ ನಾಲ್ಕು ಚರಣಗಳು, ಚಿತ್ತಾ ನಕ್ಷತ್ರದ ಮೊದಲೆರಡು ಚರಣಗಳು. ಕನ್ಯಾ ರಾಶಿ ಇಂತಹ ಕನ್ಯಾ ರಾಶಿಯವರಿಗೆ ಅದೃಷ್ಟದ ಬಣ್ಣ ಹಸಿರು ಮತ್ತು ಹಳದಿ ಆಗಿರುತ್ತೆ. ಅದೃಷ್ಟದ ದೇವತೆ ಮಹಾವಿಘ್ನ ನಿವಾರಕ ಗಣೇಶ ಸ್ವಾಮಿ ಆಗಿರತಕ್ಕಂಥದ್ದು. ಮಿತ್ರ ರಾಶಿಗಳು ಮೇಷ, ಮಿಥುನ, ಸಿಂಹ ಆದರೆ ಶತ್ರು ರಾಶಿ ಕಟಕ ರಾಶಿ ಆಗಿರುವಂಥದ್ದು. ಇನ್ನು ವಿಶೇಷವಾದ ಗುಣ ನೋಡೋದೇ ಆದರೆ ಇವತ್ತಿಗೂ ಕನ್ಯಾ ರಾಶಿಯವರು ಕಲಾ ಕಲಾ ವಿಮರ್ಶಕರು. ಒಂದು ವಿಶೇಷವಾದ ಸ್ಪೆಷಲ್ ಆಗಿರುವಂಥ ಒಂದು ಕಲೆ ಇವರಲ್ಲಿ ಕರಗತವಾಗಿರುತ್ತೆ. ಜೊತೆಗೆ ಯಾವುದೇ ಒಂದು ಗೊಂದಲ, ಗದ್ದಲ, ಗಲಾಟೆಗಳು ಕೂಡ ತೆರೆ ಎಳೆಯುವಂತಹ, ರಾಜಿ ಮಾಡಿಕೊಳ್ಳುವಂತಹ ಒಂದು ಗುಣ ಮತ್ತು ಸಾಮರ್ಥ್ಯವನ್ನು ಇವರಲ್ಲಿ ನೋಡಬಹುದು. ಹಾಗಿದ್ರೆ ಈ ಕನ್ಯಾ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಶುಭಕರವಾಗಿರುತ್ತೆ, ಯಾವ ದಿನ ಲಾಭಕರವಾಗಿದೆ ಅಂತ ನೋಡೋದೇ ಆದರೆ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತ ಎಂಟು ಹಾಗೂ ಮೂವತ್ತು, ಮೂವತ್ತೊಂದನೇ ತಾರೀಕು ಲಾಭಕರವಾದ ಶುಭಕರವಾದ ದಿನಗಳು ಅಂತ ಹೇಳಬಹುದು. ಇನ್ನು ಈ ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಮುಂದೆ ಕೆಲವೊಂದು ಸಮಸ್ಯೆಗಳು ಅಥವಾ ಸವಾಲುಗಳು, ಜವಾಬ್ದಾರಿಗಳು ಒಂದು ಮಹೋನ್ನತಕರವಾಗಿರುವಂತಹ ಇಂಪಾರ್ಟೆಂಟ್ ಪೊಸಿಷನ್ ಅಲ್ಲಿ ತಾವು ಇರ್ತೀರಿ. ಇದನ್ನು ಯಾವ ರೀತಿ ನೀವು ನಿಭಾಯಿಸಬೇಕು, ಈ ಸಮಸ್ಯೆಗಳನ್ನು ಯಾವ ರೀತಿ ನಾವು ಸರಿ ಮಾಡ್ಕೋಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈ ರೀತಿಯಾಗಿರುವಂತಹ ಮನದಲ್ಲಿ ಕೆಲವೊಮ್ಮೆ ಭಯ ಅನ್ನುವಂತಹದ್ದು ಅಥವಾ ಒಂದು ಏನೋ ಒಂಥರ ಯಾರಿಗೂ ಹೇಳಿಕೊಳ್ಳದೇ ಇರುವಂತಹ ಭಾವನೆಗಳು, ಆತಂಕ, ಕುತೂಹಲ ನಿಮ್ಮ ಮನಸ್ಸಿನಲ್ಲಿ ಮನೆ ಮಾಡಿರುವಂಥದ್ದು ಕಂಡುಬರುತ್ತೆ.
ಇದ್ದರಂತಹ ಬೇರೆಯವರ ಪ್ರಭಾವಕ್ಕೆ ಒಳಗಾಗಬಾರದು. ನೀವು ಸ್ವಂತ ನಿರ್ಧಾರಕ್ಕೆ ಬದ್ಧರಾಗಬೇಕು. ಯಾರೇ ಏನೋ ಒಂದು ಗೈಡ್ ಮಾಡ್ತಾರೆ ಅಂತ ಅಥವಾ ಏನೋ ಹೇಳ್ತಾರೆ ಅಂತ ಮಾತ್ರಕ್ಕೆ ನೀವು ಅದಕ್ಕೆ ಒಪ್ಪಿಕೊಳ್ಳುವಂಥ ವಿಚಾರಗಳಲ್ಲಿ ಯಾರು ಪಕ್ಕದ ಮನೆಯವರ ವಿಚಾರಕ್ಕೆ ತಲೆ ಕೆಡಿಸಿಕೊಳ್ಳಬಾರದು. ಅಕ್ಕಪಕ್ಕದವರ ಮನೆಯ ಸಕ್ಸಸ್ಸನ್ನು ನೋಡಿ ನಾವು ಬೇಸರವನ್ನು ಕೂಡ ಪಡೋಕ್ಕೆ ಹೋಗಬಾರ್ದು. ಅದನ್ನೇ ನಾನು ಮಾಡ್ತೀನಿ, ಅವರು ಮಾಡಿದ ಹಾಗೆ ನಾನು ಮಾಡ್ತೀನಿ ಅಂತ ಹೇಳಿ ನಿಮ್ಮ ಪರಿಸ್ಥಿತಿ, ನಿಮ್ಮ ಹಣಕಾಸಿನ ಸ್ಥಿತಿಗತಿ, ನಿಮ್ಮ ಒಂದೇ ರೀತಿ ಸನ್ನಿವೇಶ ಇರೋದಿಲ್ಲ. ಅರ್ಥ ಮಾಡಿಕೊಂಡು ನೀವು ನಿರ್ಧಾರಗಳನ್ನು ತೆಗೆದುಕೊಂಡರೆ ಮಾತ್ರ ನೀವು ಸಕ್ಸಸ್ ಆಗೋದಕ್ಕೆ ಸಾಧ್ಯ. ನಿಮ್ಮ ಗಮನದಲ್ಲಿ ಇಟ್ಕೋಬೇಕಾದ ವಿಷಯ ಏನಪ್ಪ ಅಂದರೆ, ಒಳ್ಳೆಯತನವನ್ನು ನಿಮ್ಮ ಒಂದು ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುವಂತಹ ಸಾಧ್ಯತೆಗಳು ಜಾಸ್ತಿ ಜನ ಇರ್ತಾರೆ. ನೀವು ಯಾವುದೇ ಕೆಲಸವನ್ನು ಯಶಸ್ವಿಯಾಗಿ ಮಾಡಿ ಬರಲಿ, ಆ ಶಕ್ತಿ, ಸಾಮರ್ಥ್ಯ, ಬುದ್ಧಿವಂತಿಕೆ ನಿಮ್ಮಲ್ಲಿದೆ. ನಿಮ್ಮನ್ನು ಅಡ್ಡದಾಗಿ ಇಡಿಸುವಂತಹ ಜನಗಳು ಇದ್ದಾರೆ, ಮಿಸ್ಗೈಡ್ ಮಾಡುವಂಥ ಜನಗಳು ಕೂಡ ಇದ್ದಾರೆ. ಜೊತೆಗೆ ನಿಮಗೆ ಕೇಡನ್ನು ಬಯಸೋ ಜನಗಳು ನಿಮ್ಮಿಂದ ಹತ್ರನೇ ಇರ್ತಾರೆ. ಅವರಿಂದ ನೀವು ಸ್ವಲ್ಪ ದೂರ ಇರಿ. ಅವರಿಂದ ಕೈ ಬಿಡುವುದು ನಿಮಗೆ ಒಳ್ಳೆಯದು. ನಿಮ್ಮ ಹೆಸರನ್ನು ಹೇಳಿಕೊಂಡು ಇತರರಿಗೆ ತೊಂದರೆಯನ್ನು ಉಂಟು ಮಾಡ್ತಾ ಇರ್ತಾರೆ. ಅವರಿಂದ ನೀವು ಜೀವನದಲ್ಲಿ ಅವರನ್ನು ತುಂಬ ಬಹಳ ದೂರವನ್ನೇ ಇಟ್ಬಿಡಿ. ಅಂಥವರಿಗೆ ನಿಮ್ಮ ಜೀವನದಲ್ಲಿ ಅವಕಾಶವನ್ನೇ ನೀವು ಕೊಡಬಾರ್ದು. ಎಂಥದ್ದೇ ಕಷ್ಟ ಇರಲಿ, ಎಂಥದ್ದೇ ನೋವುಗಳೇ ಇರಲಿ, ನಿಮ್ಮ ಸ್ವಂತ ಮುಖವರ್ಜೆಯನ್ನು ವಹಿಸಿ ನೀವು ಕುಟುಂಬದವರು ಸೇರಿಕೊಂಡು ಅದನ್ನು ಇತ್ಯರ್ಥವನ್ನು ಮಾಡಿಕೊಳ್ಬೇಕು. ಆಗ ಮಾತ್ರ ನೀವು ಈ ಯಶಸ್ವಿಯಾದ ಜೀವನವನ್ನು ನೀವು ಕಂಡುಕೊಳ್ಬಹುದು. ಬಹು ಮುಖ್ಯವಾದ ಅಂಶ ಏನಪ್ಪ ಅಂದರೆ ಸಂಬಂಧಗಳು. ನೋಡಿ, ಸಂಬಂಧಗಳು ನಿಮಗೆ ಗಟ್ಟಿಯಾಗಿ ಇರಬೇಕು. ಏನೋ ಒಂದು ಪರಿಚಯವಾಗಿರುತ್ತೆ, ಹೊಸ ಸಂಬಂಧಗಳು ಇರುತ್ತವೆ. ಸಡನ್ನಾಗಿ ನಂಬುವಂಥ ಪ್ರಯತ್ನವನ್ನು ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಯಾಕಂತ ಅಂದರೆ ಎಲ್ಲರಿಗೂ ಕೂಡ ನೀವು ಅಂದ್ಕೊಂಡ ಹಾಗೆ ಇರೋದೇ ಇಲ್ಲ ಅಲ್ವಾ? ಸ್ವಲ್ಪ ಎಚ್ಚರಿಕೆಯಿಂದ ಹೆಜ್ಜೆಗಳನ್ನ ಇಡಿ. ನೀವು ಅತಿಯಾಗಿ ನಂಬುವವರು ಕೂಡ ಮುಂದೆ ನಿಮ್ಮ ಶತ್ರುಗಳಾಗಿ ಕೂಡ ಬದಲಾವಣೆಯನ್ನು ಪಡೀತಾರೆ. ಅವರ ಅನುಕೂಲಕ್ಕಾಗಿ ನಿಮ್ಮನ್ನು ತುಂಬ ಬಳಸ್ಕೊಳ್ತಾರೆ ಅಂತ ಹೇಳ್ಬೋದು. ಯಾವುದೇ ರೀತಿಯ ಹೊಸ ವ್ಯಾಪಾರ ವಹಿವಾಟುಗಳಲ್ಲಿ ನೀವು ಹೊಸದಾಗಿ ಆರಂಭ ಮಾಡ್ತಾ ಇದ್ದೀನಿ ಅಂದರೆ ಆ ಥರ ಬೇಡ. ನಿಧಾನವಾಗಿ ಯೋಚಿಸಿ ಆಲೋಚನೆಯನ್ನು ಮಾಡಿ. ಉದ್ಯೋಗವನ್ನೇ ಇರುವಂಥ ನಿಮ್ಮ ಕೈಯಲ್ಲಿರುವಂಥ ಕೆಲಸವನ್ನೇ ಅದನ್ನು ಅಭಿವೃದ್ಧಿಪಡಿಸುವುದರ ಕಡೆಗೆ ನೀವು ಅತಿ ಹೆಚ್ಚು ಪ್ರಯತ್ನವನ್ನು ಮಾಡಿ. ಅತಿ ಪರಿಸ್ಥಿತಿಯಲ್ಲಿ ಸಂದರ್ಭದಲ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಅದನ್ನು ಹೆಚ್ಚಿನ ರೀತಿಯಲ್ಲಿ ಮಾಡುವಂಥ ಪ್ರಯತ್ನವನ್ನು ನೀವು ಮಾಡ್ಕೋಬೇಕು. ಖಂಡಿತವಾಗಿಯೂ ಕೂಡ ನಿಮಗೆ ಲಾಭ ಅನ್ನೋದು, ಯಶಸ್ಸು ಅನ್ನೋದು ಸಿಕ್ಕೇ ಸಿಗುತ್ತೆ. ಹೋಟೆಲ್ ಉದ್ಯಮ ಮಾಡ್ತಾ ಇದ್ದರೆ ಇತರರಿಗೆ ಯಾವುದೇ ರೀತಿ ತೊಂದರೆ ಇಲ್ಲದೆ ನೀವು ವ್ಯಾಪಾರವನ್ನು ಮಾಡಿ.
ಹಾಗೆ ನೀವು ವ್ಯವಸಾಯದಲ್ಲೂ ಕೂಡ ಉತ್ತಮ ಉದ್ಯೋಗವನ್ನು ನೋಡಬಹುದು. ಒಳ್ಳೆಯ ಸಕ್ಸಸ್ಸನ್ನು ನೀವು ಚಾಲೆಂಜಾಗಿ ತಗೊಂಡು ಸವಾಲುಗಳನ್ನು ಸಿಕ್ಕಾಪಟ್ಟೆ ಇಷ್ಟಪಟ್ಟು ಚಾಲೆಂಜಾಗಿ ತಗೋಬೇಕು. ನೀವು ಗಮನದಲ್ಲಿ ಇಟ್ಕೋಬೇಕು, ಯಾಕಂದರೆ ಇದನ್ನು ಓವರ್ಟೇಕ್ ಮಾಡೋಕ್ಕೆ ಅಂತ ಜಾಸ್ತಿ ಜನಗಳು ಇರ್ತಾರೆ. ಯಾವುದೇ ಕಾರಣಕ್ಕೂ ನೀವು ಸೋಲೋದಕ್ಕೆ ಹೋಗಬೇಡಿ. ಹಾಗೆ ನಿಮ್ಮ ಆಸೆಗಳಿಗೆ ಹಿಂಜರಿಯುತ್ತಾ ಹೋಗಬೇಡಿ. ನಿಮ್ಮ ಆಸೆಗಳನ್ನು ನೆರವೇರಿಸುವಂಥ ಟೈಮ್ ಖಂಡಿತವಾಗಿಯೂ ಬಂದಿದೆ. ಕನ್ಫ್ಯೂಷನ್ಸ್ ಮಾಡಿಕೊಂಡು ಕೆಲವೊಮ್ಮೆ ಕೆಲವೊಂದು ಪ್ರಯತ್ನಗಳನ್ನೇ ಮಾಡೋದನ್ನು ನೀವು ನಿಲ್ಲಿಸ್ಬಿಡ್ತೀರಾ. ಹಾಗೆ ಈ ಥರ ಒಳ್ಳೆ ಒಳ್ಳೆ ಸಕ್ಸಸ್ ಆಗಿರೋರ ಕತೆಗಳ ಬಗ್ಗೆ ನೀವು ಒಮ್ಮೆ ಕೇಳಿ ನೋಡಿ. ಒಳ್ಳೆ ರಾಜಕಾರಣಿಗಳು ಕೂಡ ಬಹಳಷ್ಟು ಅನುಕೂಲಕೃತವಾಗಿ ಸವಾಲುಗಳನ್ನು ಎದುರಿಸ್ತಿರ್ತಾರೆ. ಓವರ್ಟೇಕ್ ಮಾಡ್ತಾರೆ ಅಂತ ಅವರು ಯಾವುದೇ ಕಾರಣಕ್ಕೂ ಹಿಂದೆ ಉಳಿಯಲ್ವಾ ಅಲ್ವಾ? ಹಾಗೆಯೇ ನೀವು ಕೂಡ ಯಾವುದೇ ಕಾರಣಕ್ಕೂ ನಿಮ್ಮ ಕೆಲಸದಲ್ಲಿ ಹಿಂದೆ ಹೋಗಬೇಡಿ. ಗೊಂದಲಗಳು ಸಹಜನೇ, ಅದಕ್ಕೆ ನೀವು ದಾರಿ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಈ ಕೃಷಿಕರಿಗೆ ತುಂಬ ಉತ್ತಮವಾದಂತಹ ಫಲಗಳಿದೆ. ಕಷ್ಟಗಳ ಮಧ್ಯೆ ನೋವಿನಲ್ಲೂ ಕೂಡ ಇವರು ನಗುವನ್ನು ಕಂಡುಕೊಳ್ಳುವಂಥ ಶ್ರಮಜೀವಿಗಳು ಕೃಷಿಕರು. ಇನ್ನು ಜೊತೆಗೆ ಈ ಕಲಾವಿದರಿಗೆ, ಅದು ಗ್ರಾಮೀಣ ಮಟ್ಟದ ಕಲೆಗಾರರೇ ಆಗಿರಬಹುದು ಅಥವಾ ಚಿತ್ರೋದ್ಯಮದಲ್ಲಿ ಕೆಲಸ ಮಾಡುವಂಥವರು, ಯಾವುದೇ ಕಲೆ ಇರಬಹುದು, ಟಿ ವಿ ಮಾಧ್ಯಮ ಇರಬಹುದು, ಸೋಷಿಯಲ್ ಮೀಡಿಯಾ ಇರಬಹುದು, ನಿಮಗೆ ಒಂದು ಯಾಕೆ ಅಂದರೆ ನೀವು ಆ ಕಲೆಯನ್ನು ಆರಾಧಿಸಬೇಕು. ಯಾಕಂದರೆ ಕಲೆಗೆ ಹೆಚ್ಚು ಪ್ರಾಶಸ್ತ್ಯ ಕೊಡುವುದರಿಂದ ನಿಮ್ಮಲ್ಲಿ ವಿಶೇಷವಾಗಿರುವಂತಹ ಒಂದು ಕಲೆಯ ಒಂದು ಗುಣ ರಕ್ತಗತವಾಗುತ್ತೆ. ಹಾಗಾಗಿ ಆ ಕಲೆಗೆ ಒಂದು ಬೆಲೆ ಸಿಗುವ ಸಾಧ್ಯತೆಗಳು ಕಂಡುಬರುತ್ತೆ. ಅದನ್ನು ನೀವು ದುರ್ಯೋ ದುರುಪಯೋಗವನ್ನು ಪಡಿಸ್ಕೋಬಾರ್ದು. ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದೇ ಆದರೆ ಮಧುಮೇಹ ಇದ್ದಕ್ಕಿದ್ದಂತೆ ಬಹಳಷ್ಟು ಹೆಚ್ಚಾಗುವ ಸಮಸ್ಯೆಗಳಂತೂ ಕಾಣುತ್ತಿದೆ. ಹಾಗಾಗಿ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಕೊಡಿ. ಇನ್ನು ಆಯುರ್ವೇದ ಒಂದೇ ನಂಬಿಕೆ ಇಟ್ಕೊಂಡು ಹೋಗಬೇಡಿ, ಸ್ವಲ್ಪ ಮೆಡಿಸನ್ಗೂ ಕೂಡ ಆದ್ಯತೆಯನ್ನು ಕೊಡಿ. ಅದರಲ್ಲೂ ಕೂಡ ನಂಬಿಕೆಯನ್ನು ಇಟ್ಕೊಳ್ಳಿ. ಯೋಗ, ಧ್ಯಾನ ಈ ರೀತಿಯ ಚಿಕಿತ್ಸೆಗಳು ನಿಮಗೆ ಬಹಳ ಅನುಕೂಲ ಆಗುತ್ತೆ. ಸ್ವಲ್ಪ ಮನಸ್ಸಿಗೆ ನೆಮ್ಮದಿಯನ್ನು ಕಂಡುಕೊಡುತ್ತೆ. ಆರೋಗ್ಯ ವೃದ್ಧಿಯನ್ನು ಮಾಡುವಂಥ ಸಾಧ್ಯತೆಗಳನ್ನು ನೀವು ಹೆಚ್ಚಾಗಿ ಬೆಳೆಸ್ಕೊಳ್ಳಿ. ಹಾಗೆ ಅನಾರೋಗ್ಯದಿಂದ ಕದನಗಳಾಗುವಂಥ ಸಾಧ್ಯತೆಗಳು ಇರುವುದರಿಂದ ಬೇರೆಯವರ ಜೊತೆ ಬಹಳ ತಾಳ್ಮೆಯಿಂದ, ಜಾಣ್ಮೆಯಿಂದ ಇರುವಂಥ ಪ್ರಯತ್ನಗಳನ್ನು ಮಾಡಿ. ವ್ಯಾಪಾರಸ್ಥರಿಗೆ ಸ್ವಲ್ಪ ಲಾಭಗಳು ಕಂಡುಬರುತ್ತೆ. ಕುಟುಂಬದಲ್ಲಿ ಸಾಮರಸ್ಯ ಇರುತ್ತೆ. ಇದು ಬಹಳ ಮುಖ್ಯವಾದಂತಹ ವಿಚಾರ. ಪತಿ ಪತ್ನಿಗಳು ಅಥವಾ ಪ್ರೇಮಿಗಳ ಮಧ್ಯದಲ್ಲಿ ಹೊಂದಾಣಿಕೆಗಳು ಕಂಡುಬರುತ್ತೆ. ಕುಟುಂಬದವರೊಂದಿಗೆ ಯಾವುದೇ ಒಂದು ಸಣ್ಣ ಪುಟ್ಟ ಪ್ರಯಾಣಕ್ಕೆ ಹೋಗುವಂಥ ಸಂದರ್ಭಗಳು ಕಂಡು ಬರ್ತವೆ. ಇದನ್ನು ದುರುಪಯೋಗ ಪಡಿಸ್ಕೋಬೇಡಿ. ಇದರಿಂದ ಅನೇಕ ಲಾಭಗಳು ಮತ್ತು ನಿಮ್ಮ ಜೀವನಕ್ಕೆ ಸಂತೋಷದ ಕ್ಷಣಗಳು ಅತಿಯಾಗಿ ಕಂಡುಬರಲಿದೆ. ಇನ್ನು ದ್ವಿತೀಯಾರ್ಧದಲ್ಲಿ ಅಂದರೆ ಡಿಸೆಂಬರ್ ಹದಿನಾರರಿಂದ ಮೂವತ್ತೊಂದನೇ ತಾರೀಕಿನವರೆಗೆ ನಾವು ಒಂದು ಫಲವನ್ನು ನೋಡೋದೇ ಆದರೆ, ಅರ್ಧಕ್ಕೆ ನಿಂತಿರತಕ್ಕಂಥ ಕೆಲಸಗಳು ಅದನ್ನು ಮರುಚಾಲನೆ ಮಾಡುವಂಥದ್ದು, ಪೂರ್ಣಗೊಳಿಸುವಂತಹ ಅವಕಾಶಗಳು, ಭೂಮಿ ಹಾಗೂ ಮರ ವ್ಯಾಪಾರಿಗಳಿಗೆ ಬಹಳ ಒಳ್ಳೆಯ ಫಲಗಳು ಸಿಗುವಂತಹದ್ದು, ವಿದ್ಯಾರ್ಥಿಗಳು ಅಥವಾ ಪ್ರೇಮಿಗಳಿಗೆ ಯಶಸ್ಸನ್ನು ಸಿಗುವಂಥ ಸಾಧ್ಯತೆಗಳು ಇವೆ. ಮಾನಸಿಕವಾಗಿರುವಂಥ ಸ್ವಲ್ಪ ನೆಮ್ಮದಿ ಈ ದ್ವಿತೀಯಾರ್ಧದಲ್ಲಿ ಸಿಗುತ್ತದೆ. ಇನ್ನು ಮಕ್ಕಳೊಂದಿಗೆ ಆದಷ್ಟು ಸಂತೋಷದಿಂದ ಕಳೆಯುವಂಥ ದಿನಗಳನ್ನೇ ನೀವು ಕಾಣುತ್ತೀರಾ. ನೆಮ್ಮದಿಯ ವಾತಾವರಣಗಳು ಸೃಷ್ಟಿಯಾಗುತ್ತೆ. ಕಷ್ಟಗಳು, ತೊಂದರೆಗಳು ಎಷ್ಟೇ ಇದ್ದರೂ ಕೂಡ ಅದರ ಮಧ್ಯದಲ್ಲಿ ಒಂದು ನೆಮ್ಮದಿ ಅನ್ನೋದು ನಿಮ್ಮನ್ನು ಹುಡುಕೊಂಡು ಬಂದಿರುತ್ತೆ. ಈ ಕಡೆ ಪ್ರಯತ್ನವನ್ನು ಕೂಡ ನೀವು ಮಾಡಬೇಕು. ಮನೆ ಕಟ್ಟಡಗಳು, ಯೋಗಗಳು ಕೂಡ ಕೆಲವೊಂದು ಜನರಿಗೆ ಕಂಡು ಬರ್ತಾ ಇರುತ್ತೆ. ಕೆಲವೊಂದು ಜನ ವಿದೇಶ ಪ್ರಯಾಣವನ್ನು ಮಾಡಬಹುದು. ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೆಯ ಹೆಚ್ಚಿನ ಫಲಗಳು ಸಿಗುವಂತಹದ್ದು, ಅವಕಾಶಗಳು ಅತಿಯಾಗಿ ಬರಲಿದೆ. ಹಾಗಿದ್ರೆ ಈ ಒಂದು ಕನ್ಯಾ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಏನು ಒಂದು ಪರಿಹಾರಗಳನ್ನು ಮಾಡ್ಕೋಬೇಕು ಅನ್ನುವಂಥ ಮಾಹಿತಿ ನೋಡೋದೇ ಆದರೆ, ಶ್ರೀರಾಮ ಜಪವನ್ನು ಮಾಡಬೇಕಾದ್ದು. ರಾಮನ ಸೇವೆಯಿಂದ ಬಹಳ ಅನುಕೂಲಕತೆ ಆಗುತ್ತದೆ ಮತ್ತು ಶ್ರೀ ಸೂರ್ಯ ನಮಸ್ಕಾರದಿಂದ ಒಳ್ಳೆಯ ಫಲಗಳು ನಿಮಗೆ ಸಿಗುವಂತಹದ್ದು. ಜೊತೆಗೆ ಗುರು ಪರಂಪರಾ ಸ್ತೋತ್ರ ಮಾಡಬೇಕು. ಕೇಸರಿ ಬಣ್ಣದ ಬಟ್ಟೆಯನ್ನು ದಾನ ಮಾಡುವಂಥ ಪ್ರಯತ್ನವನ್ನು ಮಾಡಿ. ಗುರುಗಳಿಗೆ ಗೌರವದಿಂದ ನಡೆದುಕೊಳ್ಳಿ. ತಂದೆ ತಾಯಿಗಳಿಗೆ ಹೆಚ್ಚಿನ ಒಂದು ಗೌರವವನ್ನು ಕೊಡುವಂಥ ಗುಣಗಳನ್ನು ಅಳವಡಿಸಿ ಮತ್ತು ನಿಮ್ಮ ಮಕ್ಕಳಲ್ಲಿಯೂ ಕೂಡ ಅಳವಡಿಸಿಕೊಳ್ಳಿ. ಖಂಡಿತವಾಗಿಯೂ ಕೂಡ ನಿಮಗೆ ಈ ತಿಂಗಳು ಒಳ್ಳೆಯ ಫಲಗಳೇ ಇರುತ್ತದೆ ಅಂತ ನೋಡಬಹುದು. ಶ್ರದ್ಧೆ ಭಕ್ತಿಯಿಂದ ಎಲ್ಲ ಕೆಲಸವನ್ನು ಮಾಡಿ. ನೀವು ಕೂಡ ಕನ್ಯಾ ರಾಶಿಯವರಾಗಿದ್ದರೆ ಶ್ರೀರಾಮ ಅಂತ ಕಮೆಂಟ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಕೂಡ ಕಳುಹಿಸಿ. ಧನ್ಯವಾದಗಳು.